ಹೆಜ್ಜೆಯನ್ನು ನಮ್ಮ ಸಮಾಜದಗೋಸ್ಕರ ಒಂದು ಮನ್ಸೂರ್ ಅಲಿ ಖಾನ್ ಅವರು ಮತ್ತು ಅವರ ಫ್ಯಾಮಿಲಿ ಅವರು ಇಟ್ಕೊಂಡಿದ್ದಾರೆ. ಇದು ಯಾಕೆಂತ ಹೇಳಿದ್ರೆ, ಈ ಹಿಂದೆ ಇವರ ತಂದೆಯವರ ಕಾಲದಲ್ಲಿ ಬಹಳಷ್ಟು ನಮ್ಮ ಸಮಾಜಕ್ಕಾಗ್ಲಿ, ಎಲ್ಲ ಪಕ್ಷಗಳಿಗಾಗ್ಲಿ, ಎಲ್ಲ ಹಿರಿಯರಿಗಾಗ್ಲಿ ಒಂದು ಮಾರ್ಗದರ್ಶನವನ್ನು ಕೊಟ್ಟಿದ್ರು ಫಸ್ಟಿಗೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಅವರ ತಂದೆಯ ಆಶೀರ್ವಾದದಿಂದ ನಾವು ಈ ತರ ನಾವು ಈ ಮುಖಾಮಿಗೆ ನಾವು ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ನಾವು ಹೇಳೋದಿಷ್ಟೇ ಅಂತ ಹೇಳಿದ್ರೆ, ನಾವೆಲ್ಲರೂ ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ಯಾವುದೇ ಬರಲಿ, ನಮ್ಮ ಸಮಾಜದ ವಿಷಯಗಳಲ್ಲಾಗ್ಲಿ, ನಮ್ಮ ರಾಜಕೀಯ ವಿಷಯಗಳಲ್ಲಾಗ್ಲಿ, ಯಾವುದಾದ್ರೂ ಸಹ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದರೆ ಮಾತ್ರ ನಾವೆಲ್ಲ ನಮ್ಮ ಸಮಾಜಕ್ಕೆ ಉತ್ತಮ ಭವಿಷ್ಯಕ್ಕೋಸ್ಕರ ನಾವು ದುಡಿಬಹುದು.
ವಿವಿಧ ಹುದ್ದೆಗಳನ್ನು ಅಲಂಕರಿಸಿದವರಿಗೆ ಸನ್ಮಾನ ಸಮಾರಂಭ. ಅಂದ್ರೆ ಆಶ್ರಯ ಸಮಿತಿ, ಗ್ಯಾರಂಟಿ ಸಮಿತಿ, ಈ ಆಸ್ಪತ್ರೆ ಸಮಿತಿ, ಕಾಲೇಜ್ ಸಮಿತಿ, ಇನ್ನು ಹಲವಾರು ಸದಸ್ಯರಿಗೆ ಈ ಒಂದು ಮಾಜಿ ನಗರಸಭಾ ಅಧ್ಯಕ್ಷರು ಅಲ್ಹಾಜ್ ದಿವಂಗತ ಅಹ್ಮದ್ ಅಲಿ ಖಾನ್ ಸಾಬ್ ರವರ ಮಕ್ಕಳ ಕುಟುಂಬದವರಿಂದ ಒಂದು ಆಯ್ಕೆಯಾದ ಸರ್ಕಾರದ ವತಿಯಿಂದ ಆಯ್ಕೆಯಾದ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಮತ್ತು ಇವತ್ತು ಏನು ಮಾಡಿದಿರ ಕಾರ್ಯಕ್ರಮ ಸಾಹೇಬ್ರೆ ನೀವು, ಇದು ಸ್ವಲ್ಪ ಜನ ಇರ್ಬೋದು, ಆದ್ರೆ ಸಾಗರಕ್ಕೆ ಒಂದು ಮೆಸೇಜ್ ಕಳಿಸಿದ. ಏನಾಗಿದೆ ಅಂದ್ರೆ ಅಹಮದ್ ಅಲಿ ಖಾನ್ ಸಾಹೇಬ್ ಅವರ ಹೆಸರು ಎತ್ತಿದ್ದೀರಾ ನೀವು. ಅಹಮದ್ ಅಲಿ ಖಾನ್ ಸಾಹೇಬರು ಎಲ್ಲ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಬಂದು ಫೋನ್ ಮಾಡಿದ್ರೆ ಎಲ್ಲ ಒಂದು ತೀರ್ಮಾನಗಳು, ಎಷ್ಟೆಷ್ಟು ಕ್ರಿಟಿಕಲ್ ತೀರ್ಮಾನಗಳು ಮನೆಯಲ್ಲಿ ಬಂದು ಸಾಲ್ವ್ ಮಾಡ್ತಿದ್ರು. ಅವ್ರು ಸಾಯ್ಬೇಕಾದ್ರೆ ಸಾವಿರಾರು ಜನ ಇದ್ರು, ಆದ್ರೆ ಅವ್ರ ನೆನಪು ಇನ್ನೂ ಬಾಕಿ ಇದೆ.
ಮರ್ಹೂಮ್ ಅಹಮದ್ ಅಲಿ ಖಾನ್ ಹಾಗೂ ನಮ್ಮ ತಂದೆ ಹಾಸ ಹಸನ್ರವರು ಇವತ್ತು ಇಬ್ಬರು ನಮ್ಮ ಜೊತೆಗಿಲ್ಲ. ಅವರನ್ನ ಸ್ಮರಿಸುತ್ತಾ ಅಲ್ಲಾಹು ಅವರಿಬ್ಬರ ಕಬರ್ಗಳನ್ನ ವಿಶಾಲ ಮಾಡಿಕೊಡ್ಲಿ. ಸಂತೋಷ ಆಗತ್ತೆ, ಸಂತೋಷದ ಜೊತೆ ದುಃಖನೂ ಆಗತ್ತೆ. ನಮಗೆ ನಾವೇ ವೈರಿಗಳಾಗ್ತಾ ಇದೀವಿ ಇವತ್ತು ಅನ್ನೋ ದುಃಖ ಇದೆ ನಮಗೆ. ಇಂಥ ಒಂದು ಸುಂದರ ಕಾರ್ಯಕ್ರಮವನ್ನ ಒಂದು ಕುಟುಂಬ, ಆ ಕುಟುಂಬದ ಒಬ್ಬ ಜೀವಾಳು ಇವತ್ತು ಮನ್ಸೂರ್ ಅಲಿ ಖಾನ್ ಯಾರು ಅಂತ ಕೇಳಿದ್ರೆ, ಸಾಗರದಲ್ಲಿ ಮಾಜಿ MLCಗಳಿದ್ರಲ್ಲ ಅಹಮದ್ ಅಲಿ ಖಾನ್ ಅವರ ಮಗ ಅಂತ ಹೇಳ್ಬೇಕಾಗಿತ್ತು. ಅಲ್ಲಿ ನಾವು ವಂಚಿತರಾಗಿದ್ದೇವೆ. ಸಾದಿಕ್ ಯಾರು ಅಂತ ಕೇಳಿದ್ರೆ, 1962ನೇ ಇಸ್ವಿಯಲ್ಲಿ ಸಾಗರ ಸಭಾ ಕ್ಷೇತ್ರದ MLA ಆಗಿದ್ದಂತ ಆಸಾ ಹಸನ್ ಅವರ ಮಗ ಅಂತ ಹೇಳ್ಬೇಕಾಗಿತ್ತು. ಅಲ್ಲೂ ವಂಚಿತರಾಗಿದ್ದೇವೆ. ಈ ವಂಚನೆ ಒಳಗಾಗ್ತಾನೆ ಬಂದಿದ್ದೇವೆ, ನಾವು ವಂಚಿತರಾಗ್ತಾನೆ ಬರ್ತಾ ಇದ್ದೇವೆ. ಆದ್ರೆ ಇವತ್ತು ಆ ರೀತಿ ಇಲ್ಲ. ಅಹಮದ್ ಅಲಿ ಖಾನ್ ರವರು ಈ ಕಾಸಿಂ ಸಾಹೇಬರು, ಮಕ್ಬೂಲ್ ಸಾಹೇಬರೆಲ್ಲ ಮಾಡಿದಂತ, ಪಕ್ಷಕ್ಕೆ ಮಾಡಿದಂತ ಸೇವೆ, ನಾವೆಲ್ಲ ಇವತ್ತು ಅಧಿಕಾರ ಪಡ್ಕೊಂಡಿದ್ದೀವಿ. ಕೇವಲ 5-10% ಮಾತ್ರ ಸೇವೆಗಳನ್ನು ಮಾಡಿದ್ದೀವಿ. ಆದ್ರೂ ಸಮಾಜದ ಮುಖಂಡರುಗಳನ್ನ ಗುರುತಿಸಿ ಇವತ್ತು ನಮಗೆ ಒಂದು ರೀತಿಯ ಅಧಿಕಾರವನ್ನ ಕೊಟ್ಟಿದ್ದಾರೆ. ಅದು ಯಾವುದೇ ರೀತಿಯಾಗಿರ್ಬೋದು, ನಾಮನಿರ್ದೇಶನ ಸದಸ್ಯರಾಗಿರ್ಬೋದು, ಆಶ್ರಯ ಸಮಿತಿ ಸದಸ್ಯರಾಗಿರ್ಬೋದು, ಕಾಲೇಜ್ ಸಮಿತಿ ಸದಸ್ಯರಾಗಿರ್ಬೋದು. ಬಹುಶಃ ಸಾಗರ ಇತಿಹಾಸದಲ್ಲಿ ಇದುವರೆಗೆ ಯಾರಿಗೂ ನಮ್ಮ ಮುಸ್ಲಿಂ ಸಮುದಾಯವನ್ನು ಗುರುತಿಸಿ ಇಷ್ಟೊಂದು ಸ್ಥಾನಮಾನಗಳನ್ನು ಯಾವತ್ತೂ ಕೊಟ್ಟಿರ್ಲಿಕ್ಕಿಲ್ಲ ಅನ್ಸುತ್ತೆ. ಹಿರಿಯರು ಕಾಸಿಂ ಸಾಹೇಬ್ರಿಗೆ ಗೊತ್ತು, ನನಗೆ ಗೊತ್ತಿಲ್ಲ. ಆದ್ರೆ ಈ ಬಾರಿ ಅಂತ ಒಂದು ಅವಕಾಶವನ್ನು ನಮ್ಗೆ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ನಾಯಕರಾದಂತಹ ಗೋಪಾಲ್ ಕೃಷ್ಣ ಬೋಳೂರು ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸ್ತಾನೆ. ಆಯೋಜನೆ ಮಾಡಿದಂತಹ ಮುಬೀನ್ ಅಲಿ ಖಾನ್ ಹಾಗೂ ದಾನಿಶ್ ಅಲಿ ಖಾನ್ ಅವರ ತಂಡಕ್ಕೆ ಬಹಳ ಹೃತ್ಪೂರ್ವಕವಾದ ಧನ್ಯವಾದಗಳು. ಅದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, मंजे बुलाया नहीं उन्हें, मेरा फोटो डाला नहीं उन्हें, उसे बुलाया, तुम्हें जाना को प्रोग्राम को कहीं को ऐसा करते हैं हमारे गांव में। हमें सब भी मिलकर साथ में जाइए। ये कौम का नाम बढ़ाने के वास्ते अहमद अली खान साहब ने सभी कितना तकलीफ उठाई है, कौम के वास्ते कितना तकलीफ उठाई, सबको मालूम है सकी साहब। ಹಾಗಾಗಿ ನಿಮ್ಮೆಲ್ಲರಲ್ಲಿ ವಿನಮ್ರ ವಿನಮ್ರ ವಿನಂತಿಯನ್ನು ಮಾಡ್ತೇನೆ, ದಯವಿಟ್ಟು ನಾವೆಲ್ಲ ಒಂದಾಗೋಣ. ಇದೇ ರೀತಿಯ ಬಹಳಷ್ಟು ಕಾರ್ಯಕ್ರಮಗಳ ಅವಶ್ಯಕತೆ ನಮ್ಮೂರಿಗಿದೆ. ಹಾಗಾಗಿ ಎಲ್ಲರಿಗೂ ವಿಶೇಷವಾಗಿ ಆ ಕೋರಿಕೆಯನ್ನು ಹೇಳ್ತಾ, ವಾಯಿ ಸಾಹೇಬರು ಆ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ನಮ್ಮ ಹಮೀದ್ ಅವರು ಯೂತ್ ಕಾಂಗ್ರೆಸ್ ಅಲ್ಲಿ ಬಹಳಷ್ಟು ವರ್ಷಗಳ ಪರಿಶ್ರಮ, ಇವತ್ತು ಅವರಿಗೆ ಒಂದು ನಾಮನಿರ್ದೇಶನ ಸದಸ್ಯ ಸಿಕ್ಕಿದೆ. ಹಾಗೆ ನಾವು ವಾಟ್ಸಪ್ ಅಲ್ಲಿ ಎಲ್ಲ ನೋಡ್ತಾ ಇರ್ತೀವಿ, ಎಲ್ಲ ಅಪಘಾತಗಳಾಗಲಿ ಏನೇ ತೊಂದರೆಗಳಾಗಲಿ ಸದ್ದಾಂ ಎಲ್ಲಿ ಹೋಗ್ಲಿ ತಾನು ಮುಂದೆ ಅಂತ ಹೇಳಿ ಜನಸೇವೆಯಾಗಿ ತನ್ನ ಮುಡುಪಾಗಿಟ್ಕೊಂಡಿದ್ದಾರೆ. ಅಂತವ್ರಿಗೆ ಸನ್ಮಾನ ಮಾಡ್ತಾ ಇದ್ದೀರಾ. ಇದು ಕಬೀರ್ ಚಿಪ್ಲಿ ಪಕ್ಷಕ್ಕೆ ಹೋರಾಟ ಮಾಡ್ಕೊಂಡು ಸಮುದಾಯದ ಜೊತೆ ಜೊತೆಗೆ ನಿಲ್ತಾ ಇದ್ದಾರೆ. ನಾವು ಬಹಳ ಆತ್ಮೀಯರು. ಅವರು ಸಾಗರ ತಾಲೂಕಿನ ಅಧ್ಯಕ್ಷತೆ ವಹಿಸ್ಕೊಂಡಿದ್ದಾರೆ. ಆದ್ರೆ ಅವ್ರ ಸ್ಪೀಡ್ ಸ್ವಲ್ಪ ಕಮ್ಮಿ ಆದ ಕಾಣ್ತಾ ಇದೆ. ಇನ್ನೂ ಸ್ವಲ್ಪ ಸ್ಪೀಡ್ ಬೇಕು. ನಿಮ್ ಮುಂದೆ ಹೋಗಿ, ನಿಮ್ಮಿಂದ ನಾವು ಇದೀವಿ. ನಮ್ಮೊಂದಿಗೆ ದೊಡ್ಡ ಸಿಂಹನೇ ಇದೆ ಶಿವಮೊಗ್ಗ ಜಿಲ್ಲೆಯಲ್ಲಿ. ಹಾಗಾಗಿ ಅಲ್ಪಸಂಖ್ಯಾತ ವಿಭಾಗಕ್ಕೆ ಸ್ವಲ್ಪ ಸ್ಪೀಡ್ ಅನ್ನು ಕೊಡ್ರಿ ಅಂತ ಹೇಳ್ತಾ, ಹಾಗೆ ನಮ್ಮ ಮಿತ್ರರಾದಂತ ಅನೀಸ್ ಖಾನ್ ರವರು, ತಾಹಿರ್ ಅವರು ನಮಗೆ ಬಹಳ ಹಳೆಯ ಸ್ನೇಹಿತರು. ಯಾವ ಸುಮಾರು ಹೋರಾಟಗಳನ್ನು ನಾವು ಒಟ್ಟಿಗೆ ಹೋರಾಟ ಮಾಡಿದ್ದೀವಿ, ಬಹಳ ಹಳೆಯ ಸ್ನೇಹಿತರು ನಿಮಗೆ. ಅವರೆಲ್ಲರಿಗೂ ಇವತ್ತು ಸನ್ಮಾನ ಮಾಡ್ತಾ ಇರೋದು ನಮ್ಗೆ ಬಹಳ ಸಂತೋಷ ಆಗಿದೆ. ಹಾಗಾಗಿ ನಮ್ಮ ಪತ್ರಿಕಾ ವಿಭಾಗದಲ್ಲಿ ಜಮೀಲ್ ರವರು, ಇಮ್ರಾನ್ ರವರು ಸಾಗರದಲ್ಲಿ ಒಳ್ಳೆ ಹೆಸರನ್ನು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಸಮುದಾಯದವರು ಏನೇ ಮಾಡಿದ್ರು ಅವ್ರಿಗೆ ನಾವು ಸಪೋರ್ಟ್ ಆಗಿ ನಿಂತು ಇಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊಳ್ತಾ ನಮ್ಮ ಸಮುದಾಯದ ಬೆಳವಣಿಗೆ ನಾವೆಲ್ಲರೂ ಶ್ರಮವಹಿಸಬೇಕು. ನಮಗೇನು ಅಧಿಕಾರ ಸಿಕ್ಕಿದೆ ಅದರಲ್ಲಿ ಜನಸೇವೆ ಜೊತೆಗೆ ಸಮುದಾಯದ ಸೇವೆಯನ್ನು ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ನನ್ನ ಮಾತನಾಡಲಿಕ್ಕೆ ಅವಕಾಶ.